ವೀಕ್ಷಕರೇ ನಮಸ್ಕಾರ, Daksha TVಯ ಮತ್ತೊಂದು ವಿಡಿಯೋಗೆ ನಿಮಗೆ ಸ್ವಾಗತ. ಇವತ್ತು ನಾನು ಏನು ಟಾಪಿಕ್ ಹೇಳ್ತಾ ಇದ್ದೀನಿ ಅಂದರೆ ಆಲ್ರೆಡಿ ಥಂಬ್ನೇಲಲ್ಲಿ ನೋಡಿರ್ತೀರ. ಕೆಲವಷ್ಟು ಜನರಿಗೆ ದುಃಖ ಕೂಡ ಆಗಿರತ್ತೆ. ಏಕೆಂದರೆ ಹಿಮಾಲಯದ ತಪ್ಪಲಿನಲ್ಲಿರುವ ಉತ್ತರಾಖಂಡದಲ್ಲಿ ಮತ್ತೊಂದು ಭಯಾನಕ ಆಘಾತಕಾರಿ ಘಟನೆಯಾಗಿದೆ. ಕೆಲವೇ ಕೆಲವು ಕ್ಷಣಾರ್ಧದಲ್ಲಿ ಸಂಭವಿಸಿದ ಮೆಗಾಸ್ಫೋಟ ರೌದ್ರಾವತಾರ ತೋರಿದೆ. ಕೆಲವೇ ಕೆಲವು ಕ್ಷಣಾರ್ಧದಲ್ಲಿ ಈ ಮೆಗಾಸ್ಫೋಟ ರೌದ್ರಾವತಾರ ತೋರಿ ಗಂಗಾ ನದಿಯ ಘೀ ನದಿ ಹರಿದು ತಾಯಿಯಂತೆ ತೊರೆಯಬೇಕಾದ ನೀರು ಇಂದು ಯಮರೂಪ ತಾಳಿದೆ. ಇದು ಏಕೆ ಹೇಗೆ ಅಂತ ಹೇಳ್ತೀವಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಹೌದು ವೀಕ್ಷಕರೇ, ಗಂಗಾ ನದಿಯ ಘೀ ನದಿ ಹರಿದು ತಾಯಿಯಂತೆ ತೊರೆಯಬೇಕಾದ ನೀರು ಇಂದು ಯಮರೂಪ ತಾಳಿ ಹಲವಾರು ಜನರ ಜೀವವನ್ನು ಬಲಿ ತೆಗೆದುಕೊಂಡಿದೆ. ಈ ಗಂಗಾ ನದಿಯು ಮನೆ ಹಾಗೂ ಜನರ ಬದುಕನ್ನು ತನ್ನ ಒಡಲಿಗೆ ಸೆಳೆದುಕೊಂಡಿದೆ. ಜೀವರಕ್ಷಣೆಗಾಗಿ ಪರದಾಡುತ್ತಿರುವ ಜನರು ಒಂದು ಕಡೆಯಾದರೆ, ಪ್ರಕೃತಿ ಯಮರೂಪ ತಾಳಿ ರೌದ್ರಾವತಾರ ತಾಳಿ ಜನರ ಬದುಕನ್ನು ಹಾಳು ಮಾಡಿದೆ. ಹಿಮಾಲಯದ ತಪ್ಪಲಿನಲ್ಲಿರುವ ಈ ಪ್ರಕೃತಿ ಇರೋ ಎಚ್ಚರಿಕೆಯಾಗಿದೆ ಎಂದು ಹೇಳಬಹುದಾಗಿದೆ. ಮೆಗಾಸ್ಫೋಟ ಅಂದರೆ ಏನು? ಇದು ಹೇಗೆ ಸಂಭವಿಸುತ್ತದೆ? ಉತ್ತರಾಖಂಡ ಹಾಗೂ ಹಿಮಾಲಯದ ತಪ್ಪಲಿನಲ್ಲಿ ಪ್ರಕೃತಿ ಪದೇ ಪದೇ ಮುನಿಸಿಕೊಳ್ಳುವುದಕ್ಕೆ ಏನು ಕಾರಣ? ಉತ್ತರಾಖಂಡದ ಉತ್ತರಕಾಶಿ ಜಿಲ್ಲೆಯ ಪ್ರವಾಸಿಗರ ನೆಚ್ಚಿನ ತಾಣವಾಗಿದೆ. ಹರ್ಸಿಲ್ ಸಮೀಪದ ಧಾರಾಳಿ ಗ್ರಾಮದಲ್ಲಿ ಮೆಗಾಸ್ಫೋಟ ಸಂಭವಿಸಿದೆ. ಭಾರೀ ಪ್ರಮಾಣದಲ್ಲಿ ಮೆಗಾಸ್ಫೋಟವಾಗಿದ್ದು, ಭಾರೀ ಪ್ರಮಾಣದಲ್ಲಿ ಎಂದು ನೀರು ಮನೆಗಳನ್ನು ಹರಿದು ಕೊಚ್ಚಿ ಹೋಗಿಸಿದೆ. ಹಲವಾರು ಜನರನ್ನು ಬಲಿ ತೆಗೆದುಕೊಂಡಿದೆ. ಹಲವಾರು ಜನರು ಸಾವನ್ನಪ್ಪಿದರೆ ಬಹಳಷ್ಟು ಜನರು ನಾಪತ್ತೆಯಾಗಿದ್ದಾರೆ. ಗೀರ್ ಗಂಗಾ ನದಿಯ ಅಬ್ಬರಕ್ಕೆ ಎಂಥ ದೊಡ್ಡ ಕಟ್ಟಡವಾದರೂ ಧರೆಗಿಳಿದಿದೆ. ಗೀರ್ ಗಂಗಾ ನದಿಯ ಅಬ್ಬರ ನೋಡಿದರೆ ಎಂಥವರಿಗೂ ಕೂಡ ಎದೆ ಛಲ್ ಅನಿಸುತ್ತೆ. ನೀರಿಗೆ ಸಿಲುಕಿದ ಮನೆಗಳು ಹಾಗೂ ಕಟ್ಟಡಗಳು ನೋಡು ನೋಡುತ್ತಿದ್ದಂತೆಯೇ ನೆಲಸಮವಾಗಿವೆ. ಘಟನೆಯ ತೀವ್ರತೆ ಅರಿತ ಉತ್ತರಾಖಂಡದ ಸರ್ಕಾರ ತಕ್ಷಣವೇ ರಕ್ಷಣೆ ಕಾರ್ಯಾಚರಣೆಯನ್ನು ಮುಂದುವರಿಸಿದೆ. ತುರ್ತು ತಂಡಗಳನ್ನು ನಿಯೋಜಿಸಿದ್ದಾರೆ. ನಾಪತ್ತೆಯಾದವರಿಗೆ ಸೇನೆ, SDRF ಮತ್ತು NDRF ರಕ್ಷಣಾ ಮತ್ತು ಶೋಧ ಕಾರ್ಯಾಚರಣೆ ನಡೆಸ್ತಾ ಇದೆ. ಆದರೂ ಕೂಡ 2 ದಿನಗಳಿಂದ ಸತತವಾಗಿ ಕಾರ್ಯಾಚರಣೆ ನಡೆಸ್ತಾ ಇದ್ದಾರೆ. ಆದರೆ ನಾಪತ್ತೆಯಾದವರು ಇನ್ನೂ ಯಾರೂ ಸಿಕ್ಕಿಲ್ಲ. ಸಿಗಲಿಕ್ಕೆ ಇಂಥ ದೊಡ್ಡ ಹರಿವ ನೀರಿನಲ್ಲಿ ಹೋದರೆ ಯಾರ್ದಾದ್ರೂ ಪ್ರಾಣ ಉಳಿಯುತ್ತಾ? ಪ್ರಕೃತಿಯ ಕೋಪಕ್ಕೆ ಸಿಲುಕಿದ್ರೆ ಯಾರೂ ಕೂಡ ಉಳಿಯೋದಿಲ್ಲ. ಪ್ರಕೃತಿಯ ಮುಂದೆ ದೊಡ್ಡವರು, ಸಣ್ಣವರು, ದುಡ್ಡಿದ್ದವರು, ದುಡ್ಡು ಇರದೇ ಇರೋವರು ಅಂತ ಯಾರ್ದು ಭೇದ ಭಾವ ಇರದೆ ಇಡೀ ಉತ್ತರಾಖಂಡದ ಉತ್ತರಕಾಶಿ ಜಿಲ್ಲೆಯ ಹಾರ್ಸಿಲ್ ಸಮೀಪದ ಧಾರಾಳಿ ಗ್ರಾಮ ಮೆಗಾ ಸ್ಫೋಟಕ್ಕೆ ಸಿಲುಕಿ ಹಲವಾರು ಜನರು ಪ್ರಾಣವನ್ನು ಕಳೆದುಕೊಂಡು ಇವತ್ತಿಗೆ ಆ ಊರು ಪೂರ್ತಿ ಖಾಲಿ ಖಾಲಿಯಾಗಿ ಬಿಟ್ಟಿದೆ. ನೋಡಿ ಫ್ರೆಂಡ್ಸ್, ಈ ನೀರು ಹರಿಯುವುದು ಈ ರಭಸಕ್ಕೆ ಯಾರಾದರೂ ಮನುಷ್ಯರಾಗಲಿ, ಕಟ್ಟಡಗಳಾಗಲಿ, ದನ ಕರುಗಳಾಗಲಿ, ಪ್ರಾಣಿ ಪಕ್ಷಿಗಳಾಗಲಿ ಏನೇ ಸಿಕ್ಕಿದ್ರೆ ಉಳಿಯುತ್ತೆ ಅಂತ ನಿಮಗೆ ಅನಿಸುತ್ತಾ? ನೋಡಿ ಯಾವ ರೀತಿಯಾಗಿ ನೀರು ಹರಿದು ಬರ್ತಾ ಇದೆ ಅಂತ. ಕೇವಲ 5 ನಿಮಿಷಗಳಲ್ಲಿ ಇಡೀ ನಿಮ್ಮ ಭೂಮಿ ನೋಡಿ ಹೇಗೆ ನೀರು ಹರಿದು ಬರ್ತಾ ಇದೆ ಅಂತ. ಈ ಮನೆಗಳೇನಾದರೂ ಈ ರಭಸಕ್ಕೆ ಉಳಿಯುತ್ತಾ ಅಂತ ನೀವೇ ಕಾಮೆಂಟ್ ಬಾಕ್ಸ್ನಲ್ಲಿ ಹೇಳಿ. ನನ್ನ ಚಾನಲ್ಗೆ ಯಾರು ಸಪೋರ್ಟ್ ಮಾಡಬೇಕಾ ಸಪೋರ್ಟ್ ಮಾಡಿ. ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ.